ನಮಸ್ಕಾರ. ನೆನ್ನೆ ನಾನೊಂದು ವಿಡಿಯೋ ಹಾಕಿದ್ನಲ್ಲ ಒಂದ್ ಗಿಡದ ಬಗ್ಗೆ, ಈ ಗಿಡನೇ ಅಲ್ವಾ? ಸುಮಾರು ಜನ ಇದನ್ನ ಈರುಳ್ಳಿ ಹೂ ಅಂತ ಎಲ್ಲ ಮೆಸೇಜ್ ಮಾಡಿದೀರಿ. ಆಮೇಲೆ ಕಾರ್ತಿಕ್ ಅನ್ನೋರೊಬ್ರು ಹೇಳಿದ್ರು Pipewort ಅಂತ. ಹೌದು, ಇದು ಸೈಂಟಿಫಿಕ್ ಹೆಸರು ಬಂದ್ರು Pipewort ಅಂತಾನೆ. ಅವ್ರೇನೋ ಮೈಸೂರ್ ಚೆಂಡು ಹೂವು ಅಂತ ಕೂಡ ಕಳ್ಸಿದ್ದಾರೆ ಮೆಸೇಜ್. ಈ ಕಡೆ ಮಲ್ನಾಡ್ ಬದಿ ಜನರು ಇದಕ್ಕೆ ಕೆಲವೊಂದು ಗ್ರಾಮೀಣ ಪ್ರದೇಶದಲ್ಲಿ ಆ, ಹಿಟ್ಟಂಡೆ ಗಿಡ ಅಂತ ಕರೀತಾರೆ ಅಂತ ಹೇಳಿದ್ರು. ಯಾಕೆ ಅಂತಂದ್ರೆ ಇದು ಅಕ್ಕಿ ಹಿಟ್ಟಲ್ಲಿ ಹಿಂಗ ಇಟ್ಟಿರೋ ತರ ಜೋಡ್ಸಿರೋ ತರ ಇದೆಯಲ್ಲ, ಅದಕ್ಕೆ ಇರಬಹುದು. ಅವರಿಗೆ ಗುರ್ತಿಸೋದಕ್ಕೆ ಆ ಸುಲಭ ಆಗ್ಲಿ ಅಂತ ಅನ್ಬಿಟ್ಟು ಆತರ ಹೆಸರಿಟ್ಕೊಂಡಿರ್ಬಹುದೇನೋ. ಸುಗಂಧಿ ಪುಷ್ಪ ಅಂತ ಕೂಡ ಗೂಗಲ್ ಅಲ್ಲಿ ನನ್ಗೆ ತೋರಿಸ್ತಾ ಇತ್ತು. ಏನಕ್ಕೆ ಉಪಯೋಗಿಸ್ತಾರೆ? ಆ, ಈ ಸೈಡು ಇದನ್ನ ದೇವ್ರ ಮನೆ ಸ್ವಚ್ಛಗೊಳಿಸೋದಕ್ಕೆ, ಮತ್ತೆ ಬುಟ್ಟಿ ಎಣಿತಾ ಇದ್ರು ಅಂತ ಹೇಳ್ತಾ ಇದ್ರು. ಈ ಕೆರೆ ದಡದಲ್ಲಿ ಮತ್ತೆ ಕಳೆ ಜಾತಿಯ ಸಸ್ಯವರ್ಗಕ್ಕೆ ಸೇರಿರೋದು ಅಂತ ಕೇಳ್ಪಟ್ಟೆ ನಾನು ಇದನ್ನ. ಯಾರಾದ್ರೂ ಇದನ್ನ ಗಮನಿಸಿದ್ರೆ ನಿಮ್ ಕಡೆ ಏನ್ ಕರಿತೀರಿ ಈ ಗಿಡಕ್ಕೆ ಅಂತ, ಹಾಗೆ ಯಾವ್ದಕ್ ಉಪಯೋಗಿಸ್ತೀರಿ ಅಂತ ನಂಗೆ ಮೆಸೇಜ್ ಮಾಡಿ. Thanks for watching.